ಮನಸೇ ಮನಸೇ ಯಾಕೆ ಮನಸೇ ಅನಿಸೋ ಹಾಗೆ ನೀ ಸಾಗೋದು. ಮನಸೇ ಮನಸೇ ಯಾಕೆ ಮನಸೇ ರಮಿಸೋ ಹಾಗೆ ನೀ ಕಾಡೋದು. ಪ್ರೀತಿ ಇಲ್ಲದೆ ಬಾಳು ಸಾಗದೆ, ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದು ತುಂತುರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಮನಸೇ ಮನಸೇ ಯಾಕೆ ಮನಸೇ ಅನಿಸೋ ಹಾಗೆ ನೀ ಸಾಗೋದು. ಮನಸೇ ಮನಸೇ ಯಾಕೆ ಮನಸೇ ರಮಿಸೋ ಹಾಗೆ ನೀ ಕಾಡೋದು. ತಿಳಿದು ತಿಳಿದು ಮೂಡಿತಲ್ಲಿ ನುಡಿಗೆ ಸಿಗದ ಕಲ್ಪನೆ, ಸನಿಹ ಸುಳಿದು ದೂರದಲ್ಲಿ ಉಳಿದೇಕೆ ಸುಮ್ಮನೆ. ಬರೆಯದ ಕವಿತೆ ಒಡಲೊಳಗೆಲ್ಲ, ಒಲವಿನ ಹಣಿತೆ ಉರಿಸಿದೆಯಲ್ಲ, ಹೇಳುವ ಕಾರಣ. ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಮನಸೇ ಮನಸೇ ಯಾಕೆ ಮನಸೇ ಅನಿಸೋ ಹಾಗೆ ನೀ ಸಾಗೋದು. ಮನಸೇ ಮನಸೇ ಯಾಕೆ ಮನಸೇ ರಮಿಸೋ ಹಾಗೆ ನೀ ಕಾಡೋದು. ಎದೆಯ ವೀಣೆ ನುಡಿಸಿ ನೀನೇ ಸ್ವರಗಳಾಗಿ ಮೂಡಿದೆ. ಮನದಾಳಲು ಕೇಳದೇನೆ ಸುಡುವ ಚಿತೆಗೆ ದೂಡಿದೆ. ವಿರಹದ ಮೂಟೆ ಹರವಿದ ಹಾಗೆ ಮೊಗವಿರುವಾಗ ನಗುವುದು ಹೇಗೆ? ಜೀವನ ದಾರುಣ. ಕುಂತರು ನಿಂತರು ನಿನದನ್ನೇ ಧ್ಯಾನ, ತುಂತುರು ಅಂತರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಮನಸೇ ಮನಸೇ ಯಾಕೆ ಮನಸೇ ಅನಿಸೋ ಹಾಗೆ ನೀ ಸಾಗೋದು. ಮನಸೇ ಮನಸೇ ಯಾಕೆ ಮನಸೇ ರಮಿಸೋ ಹಾಗೆ ನೀ ಕಾಡೋದು. ಪ್ರೀತಿ ಇಲ್ಲದೆ ಬಾಳು ಸಾಗದೆ. ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಂತರು ನಿಂತರು ನಿನದೊಂದೇ ಗಾನ, ಕೊಲ್ಲುವ ಮಂಪರು ನಿನ್ನದೇನ. ಆಹಾ ಆಹಾ ಆಹಾ. Thank you so much. ಈ ವಿಡಿಯೋವನ್ನು ಪೂರ್ತಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.